ಶ್ರೀ ಗಣಪತಿ ಶಾರದಾ ಗುರುಭ್ಯೋ ನಮಃ. ನಾರಾಯಣಂ ನಮಸ್ಕೃತ್ಯ ನರಂಚೈವ ನರೋತ್ತಮಂ ದೇವೀಂ ಸರಸ್ವತೀಂ ಚೈವ ತಥೋ ಜಯ ಮುದೀರಯೇ. ಶ್ರೋತೃಗಳಿಗೆ ಶ್ರೀಮನ್ ಮಹಾಭಾರತದ ಆದಿ ಪರ್ವದಲ್ಲಿ ಸರ್ಪಗಳು ಕುದುರೆಯ ಬಾಲವನ್ನು ಕಪ್ಪಾಗಿ ಮಾಡಿದುದು ಎಂಬ 22ನೇ ಅಧ್ಯಾಯಕ್ಕೆ ಸ್ವಾಗತ. ಹಿಂದಿನ ಅಧ್ಯಾಯದಲ್ಲಿ ಕದ್ರು ವಿನತೆ ಇಬ್ಬರು ಕಶ್ಯಪ ಪತ್ನಿಯರು ಉಚ್ಚೈಶ್ರವಸ್ಸೆಂಬ ಸಂಪೂರ್ಣ ಅಚ್ಚ ಬಿಳಿಯದಾದ ಶ್ವೇತವರ್ಣದ ಕುದುರೆಯನ್ನು ನೋಡಲು ಹೋಗುವಾಗ ತಮ್ಮೊಳಗೆ ಒಂದು ಪಂದ್ಯವನ್ನು ಮಾಡಿಕೊಂಡಿದ್ದಾರೆ. ಕದ್ರುವು ಅದರ ಬಾಲವು ಕಪ್ಪಾಗಿದೆ ಎಂದು ಪಂದ್ಯ ಕಟ್ಟಿದ್ದರೆ ವಿನತೆಯು ಅದರ ಸರ್ವಾಂಗವೂ ಕೂಡ ಬೆಳ್ಳಗಿದೆ ಎಂದು ಹೇಳಿದ್ದಾಳೆ. ಈಗ ಅದರಲ್ಲಿ ಆ ಪಣದಲ್ಲಿ ಪಂದ್ಯದಲ್ಲಿ ಸೋತವರು ಗೆದ್ದವರ ದಾಸಿಯಾಗಬೇಕು. ಹೇಗಾದರೂ ಮಾಡಿ ವಿನತೆಯನ್ನು ತನ್ನ ದಾಸಿಯನ್ನಾಗಿ ಮಾಡಿಕೊಳ್ಳಬೇಕೆಂಬ ಕದ್ರುವಿನ ಆಶಯದಿಂದಾಗಿ ಕದ್ರುವು ತನ್ನ ಮಕ್ಕಳಾದ ಸರ್ಪಗಳಿಗೆ ಕುದುರೆಯ ಬಾಲವನ್ನು ಸುತ್ತಿಕೊಂಡು ಅದನ್ನು ಕಪ್ಪಾಗಿ ಕಾಣುವಂತೆ ಮಾಡಿ ಎಂದು ಹೇಳುತ್ತಾಳೆ. ಆ ಅನೀತಿಯ ಕಾರ್ಯಕ್ಕೆ ಒಪ್ಪದ ಮಕ್ಕಳಿಗೆ ನೀವು ಮುಂದೆ ಜನಮೇಜಯನ ಸರ್ಪಯಾಗದಲ್ಲಿ ಬಿದ್ದು ಸುಟ್ಟು ಹೋಗಿ ಎಂದು ಶಪಿಸಿಯೂ ಬಿಟ್ಟಿದ್ದಾಳೆ. ಸೌತಿಗಳು ಮುಂದುವರೆದು ಹೇಳುತ್ತಾರೆ, ಮಹರ್ಷಿಗಳೇ, ತಾಯಿಯ ಶಾಪವನ್ನು ಪಡೆದ ಹಾವುಗಳು ಖಿನ್ನವಾದ ಮನಸ್ಸಿನಿಂದ ಒಂದೆಡೆ ಸೇರಿ ಮುಂದೇನು ಮಾಡಬೇಕು ಎಂಬುದನ್ನು ಯೋಚಿಸತೊಡಗಿದವು. ಅವುಗಳಲ್ಲಿ ಹಿರಿಯ ಹಾವೊಂದು ಎದ್ದು ನಿಂತು ಹೇಳಿತು, ನಮ್ಮ ಶಾಪ ವಿಮೋಚನೆಗೆ ಏನು ಮಾಡೋಣ? ಶಾಪ ವಿಮೋಚನೆಯ ಮೊದಲು ನಾವಿಂದು ಮಾಡ ಹೊರಟಿರುವುದು ಸರಿಯೇ ಎಂದು ಯೋಚಿಸಬೇಕಾಗಿದೆ. ಸರಿಯೇ ತಪ್ಪೇ ಎಂದು ಯೋಚಿಸುವುದಕ್ಕಿಂತಲೂ ನಮ್ಮ ತಾಯಿಯ ಮುಂದಿನ ಗತಿಯೇನು ಎಂಬುದನ್ನು ವಿವೇಚಿಸುವುದು ಮುಖ್ಯ ಕರ್ತವ್ಯವಾಗಿದೆ. ನಮ್ಮಂತಹ ಸಾಹಸವಂತರಾದ ಪುತ್ರರಿದ್ದು ನಮ್ಮ ತಾಯಿಯು ಪಂದ್ಯದಲ್ಲಿ ಸೋತು ಹೋಗುವ ಕಾರಣದಿಂದ ದಾಸ್ಯ ಜೀವನವನ್ನು ಮಾಡಬೇಕಾಗುವುದಲ್ಲ. ಇದರಿಂದ ವ್ಯಥಿತಳಾಗಿ ನಮ್ಮ ತಾಯಿಯು ನಮ್ಮನ್ನು ದಹಿಸಿಬಿಡಲೂಬಹುದು. ಆದುದರಿಂದ ನಾವು ಈ ಸಮಯದಲ್ಲಿ ತಾಯಿಯು ಮಾಡುತ್ತಿರುವುದು ಧರ್ಮವೇ ಅಧರ್ಮವೇ ಎಂದು ಯೋಚಿಸುವುದಕ್ಕಿಂತಲೂ ತಾಯಿಗೆ ನೆರವಾಗಿ ಅವಳ ದಾಸ್ಯ ಜೀವನವನ್ನು ತಪ್ಪಿಸುವುದೇ ಶ್ರೇಯಸ್ಕರ. ಇದರಿಂದ ನಮ್ಮ ತಾಯಿಯು ಸುಪ್ರೀತಳಾಗಿ ನಮ್ಮನ್ನು ಶಾಪ ವಿಮುಕ್ತರನ್ನಾಗಿಯೂ ಮಾಡಬಹುದು. ಆದುದರಿಂದ ನಾವು ಈಗಲೇ ಹೋಗಿ ನಮ್ಮ ತಾಯಿಯು ಚಿಕ್ಕಮ್ಮನು ಕುದುರೆಯನ್ನು ನೋಡುವುದರೊಳಗಾಗಿ ಅದರ ಬಾಲಕ್ಕೆ ಅಂಟಿಕೊಂಡು ಬಾಲವು ಕಪ್ಪಾಗಿ ಕಾಣುವಂತೆ ಮಾಡಬೇಕು. ಈ ವಿಧವಾದ ಚರ್ಚೆಗಳಿಂದ ಸರ್ಪಗಳು ತಮ್ಮ ಕರ್ತವ್ಯವೇನು ಎಂಬುದನ್ನು ನಿರ್ಧರಿಸಿಕೊಂಡವು. ಬಳಿಕ ಕಪ್ಪಾದ ಸರ್ಪಗಳು ಕುದುರೆಯ ಬಳಿಗೆ ಹೋಗಿ ಕುದುರೆಯ ಬಾಲಕ್ಕೆ ಅಂಟಿಕೊಂಡು ಕುದುರೆಯ ಬಾಲದ ಕೂದಲಿನಂತೆಯೇ ಎದ್ದು ಬಿಟ್ಟವು. ಹಿಂದಿನ ದಿನವೇ ಪಂದ್ಯ ಕಟ್ಟಿಕೊಂಡಿದ್ದ ಸವತಿಯರಿಬ್ಬರು ಅದರ ತೀರ್ಮಾನಕ್ಕಾಗಿ ಬಹಳ ಉತ್ಸಾಹದಿಂದ ಸಮುದ್ರದ ಮತ್ತೊಂದು ತೀರಕ್ಕೆ ಹೋಗುತ್ತಿದ್ದರು. ಕದ್ರು ವಿನತೆಯರು ಆಕಾಶ ಮಾರ್ಗದಲ್ಲಿ ಹೋಗುತ್ತಿದ್ದಾಗ ಪ್ರಶಾಂತವಾಗಿದ್ದ ಜಲನಿಧಿಯಾದ ಸಮುದ್ರವನ್ನು ನೋಡುತ್ತಾ ಹೋದರು. ಯದ್ಯಪಿ ಸಮುದ್ರವು ಪ್ರಶಾಂತವಾಗಿದ್ದರೂ ಸಹ ವಾಯುವಿನಿಂದ ಬಾರಿ ಬಾರಿಗೂ ಕಲಕಲ್ಪಡುತ್ತಿದ್ದಿತು. ವಾಯುವಿನ ಹೊಡೆತದಿಂದಾಗಿ ದೊಡ್ಡ ದೊಡ್ಡ ಅಲೆಗಳೆದ್ದು ಮಹಾಗರ್ಜನೆಯುಂಟಾಗುತ್ತಿದ್ದಿತು. ಅಂತಹ ಸಮುದ್ರವನ್ನು ನೋಡುತ್ತಾ ಕದ್ರು ವಿನತೆಯರು ಮುಂದೆ ಹೋದರು. ತಿಮಿಂಗಿಲಗಳಿಂದಲೂ ಮೊಸಳೆಗಳಿಂದಲೂ ನಾನಾ ವಿಧವಾದ ಸಾವಿರಾರು ಪ್ರಾಣಿಗಳಿಂದಲೂ ಸಂಕುಲವಾಗಿದ್ದ ಘೋರವಾದ ಪ್ರಾಣಿಗಳ ಇರುವಿಕೆಯಿಂದಲೇ ಬಹು ಘೋರವಾಗಿಯೂ ಮತ್ತು ದುರ್ಗಮವಾಗಿಯೂ ಇದ್ದ, ಗಂಭೀರವಾಗಿದ್ದ, ಬಹು ಭಯಂಕರವಾಗಿದ್ದ ಸಮುದ್ರವನ್ನು ಸೋದರಿಯರು ನೋಡುತ್ತಾ ಮುಂದೆ ಹೋದರು. ಸರ್ವರತ್ನಗಳಿಗೂ ಆಶ್ರಯವಾಗಿದ್ದ ವರುಣನ ಮತ್ತು ಸರ್ಪಗಳ ರಮ್ಯವಾದ ಆಲಯವಾಗಿದ್ದ ಸಕಲ ನದಿಗಳಿಗೂ ರಮಣನೋಪಾದಿಯಲ್ಲಿದ್ದ ಸಮುದ್ರ ರಾಜನನ್ನು ಕದ್ರು ವಿನತೆಯರು ನೋಡುತ್ತಾ ಆಕಾಶದಲ್ಲಿ ಪ್ರಯಾಣ ಮಾಡುತ್ತಿದ್ದರು. ಬಡಬಾಗ್ನಿಗೆ ವಾಸಸ್ಥಾನನಾದ, ಅಸುರರಿಗೆ ಬಂಧುವಾದ ಅಂದರೆ ಆಶ್ರಯನಾದ, ಭಯಂಕರನಾದ, ಅನೇಕ ಪ್ರಾಣಿಗಳಿಗೆ ಆಶ್ರಯ ಸ್ಥಾನನಾದ, ಕ್ಷಯರಹಿತನಾದ ಸಮುದ್ರವನ್ನು ಕದ್ರು ವಿನತೆಯರು ನೋಡುತ್ತಾ ಹೋದರು. ಮಂಗಳದಾಯಕನಾದ, ದೇವತೆಗಳಿಗೆ ಅಮೃತವನ್ನಿತ್ತ, ಅಪ್ರಮೇಯನಾದ, ಅಚಿಂತ್ಯನಾದ, ಪುಣ್ಯ ಜಲ ಸಮೃದ್ಧಿಯಿಂದ ಕೂಡಿದ್ದ ರತ್ನಾಕರನನ್ನು ಕದ್ರು ವಿನತೆಯರು ನೋಡುತ್ತಾ ಹೋದರು. ಅನೇಕಾನೇಕ ಮಹಾನದಿಗಳು ನಾಮುಂದು ತಾಮುಂದೆಂದು ಸ್ಪರ್ಧಿಸುತ್ತಾ ಸ್ಪರ್ಧೆಯೊಡನೆ ತಮ್ಮ ಪತಿಯಾದ ಸಮುದ್ರರಾಜನನ್ನು ಸೇರುತ್ತಿವೆಯೋ ಎಂಬಂತೆ ಸಾವಿರಾರು ನದಿಗಳ ಅನವರತವಾದ ಸಂಗಮದಿಂದ ಶೋಭಾಯಮಾನನಾಗಿ ಕಾಣುತ್ತಿರುವ ಮತ್ತು ನದಿಗಳಿಂದ ಸರ್ವದಾ ನೀರನ್ನು ತುಂಬಿಕೊಳ್ಳುತ್ತಿರುವ ಅಲೆಗಳ ವ್ಯಾಜದಿಂದ ಸರ್ವದಾ ನೃತ್ಯ ಮಾಡುತ್ತಿರುವನೋ ಎಂಬಂತೆ ಕಾಣುತ್ತಿರುವ ಸಮುದ್ರ ರಾಜನನ್ನು ಅಂದರೆ ಆ ಸಮುದ್ರದ ಸೊಬಗನ್ನು ನೋಡುತ್ತಾ ಕದ್ರು ವಿನತೆಯರು ಮುಂದೆ ಹೋದರು. ಈ ರೀತಿಯಾಗಿ ಚಂಚಲವಾದ ಅಲೆಗಳಿಂದ ವ್ಯಾಪ್ತನಾಗಿದ್ದ, ಗಂಭೀರನಾಗಿದ್ದ, ಸ್ವಚ್ಛವಾದ ಆಕಾಶದಂತೆ ಪ್ರಕಾಶಮಾನನಾಗಿದ್ದ, ಬಡವಾಗ್ನಿಯ ಜ್ವಾಲೆಗಳಿಂದ ಪ್ರಕಾಶಿತವಾದ ಶರೀರವನ್ನು ಹೊಂದಿದ್ದ, ಸರ್ವದಾ ಗರ್ಜನೆ ಮಾಡುತ್ತಿದ್ದ ಸಮುದ್ರ ರಾಜನ ಸೊಬಗನ್ನು ನೋಡುತ್ತಾ ಸವತಿಯರು, ಆ ಕದ್ರು ವಿನತೆಯರು ಬಹುಶೀಘ್ರವಾಗಿ ಸಮುದ್ರದ ತೀರಕ್ಕೆ ಹೋದರು ಎಂಬಲ್ಲಿಗೆ ಶ್ರೀಮನ್ ಮಹಾಭಾರತದ ಆದಿಪರ್ವದ 22ನೇ ಅಧ್ಯಾಯವು ಮುಗಿಯಿತು. ನಮಸ್ತೆ ಶಾರದೆ ದೇವಿ ಕಾಶ್ಮೀರ ಪುರವಾಸಿನಿ ತ್ವಾಮಹಂ ಪ್ರಾರ್ಥಯೇ ನಿತ್ಯಂ ವಿದ್ಯಾದಾನಂಚ ದೇಹಿಮೆ. ನಮಸ್ಕಾರ.